ಆಗಿ ಮೂಡಿ ಬರ್ತಾ ಇದೆ ಅಂದ್ರೆ ನಾನು ಆಗ್ಲೇ ಹೇಳಿದ ಹಾಗೆ ಇದು ಒಂದು ತಂಡದ ಕೆಲಸ. ನಾವು ಹೀಗೆ ಮಾಡ್ಬೇಕು ಅಂದಾಗ ಸಾಕಷ್ಟು ಜನ ನಮ್ಮ ಜೊತೆ ಕೈ ಜೋಡಿಸಿದ್ದಾರೆ. ಅವ್ರಿಗೆಲ್ಲರಿಗೂ ಸಹ ಒಂದು ಧನ್ಯವಾದವನ್ನ ಆ, ಹೇಳುವಂತಹ ಸಮಯ. ಅಮೃತ್ ನೋನಿ ಅನಂತ ಅನಂತ ಧನ್ಯವಾದಗಳು. ಮಣಿಪಾಲ್ ಹಾಸ್ಪಿಟಲ್ಸ್ ಅನಂತ ಅನಂತ ಧನ್ಯವಾದಗಳು. ಅಮೃತ್ ನೋನಿ ನಮ್ಮ ಪ್ರಾಯೋಜಕರು. ಮಣಿಪಾಲ್ ಹಾಸ್ಪಿಟಲ್ಸ್,
ಆಟದ ತೊಂದರೆಗಳಿಗೆ ಅಮೃತ್ ನೋನಿ.
ಮೈಸೂರ್ ಸ್ಯಾಂಡಲ್ ಸೋಪ್ ಅನಂತ ಅನಂತ ಧನ್ಯವಾದಗಳು. ಔಟ್ ಆಫ್ ಸಿಲೆಬಸ್ ಚಿತ್ರತಂಡ ಸಾಕಷ್ಟು ಸಪೋರ್ಟ್ ಮಾಡಿದೆ, ಅವರಿಗೂ ಸಹ ಧನ್ಯವಾದಗಳು. ಪರಿಶ್ರಮ ನೀಟ್ ಅಕಾಡೆಮಿ ಅನಂತ ಅನಂತ ಧನ್ಯವಾದಗಳು. Mahindra ad six advertising, Bangalore metro, K N S infra, B N B, M S I L, Nandini, Darshan Black Stone agarbatti, Jungle Lodges and Resorts, Nexa, Thomas Cook, Advait Hyundai, Tyagaraja cooperative bank, Sapna book house ಹಾಗೂ ಈ ಕಾರ್ಯಕ್ರಮದ ಸಹಯೋಗ ಬೆಂಗಳೂರು ನಗರ ವಿಶ್ವವಿದ್ಯಾಲಯ. ಎಲ್ಲರಿಗೂ ಸಹ ಅನಂತ ಅನಂತ ಹೃದಯ ತುಂಬಿದ ಧನ್ಯವಾದಗಳು. ಎಲ್ಲ ಪ್ರಾಯೋಜಕರಿಗೂ ಒಂದು ಜೋರಾದ ಚಪ್ಪಾಳೆ ಬರಲಿ. ಹಾಗೂ ನಮ್ಮ ಜೊತೆ ಕೈ ಜೋಡಿಸಿ ಸಾಕಷ್ಟು ಆಡ್ ಕಂಪನಿಗಳು ಕೆಲಸ ಮಾಡ್ತಾ ಇದೆ. ಮುಖ್ಯವಾಗಿ ಪ್ರಗತಿ ಆಡ್ಸ್, ನಮ್ ಜೊತೆಗೆ ಯೋಗೇಶ್ ಅವರಿದ್ದಾರೆ. ಪ್ರಗತಿ ಆಡ್ಸ್ ಪ್ರೊಪ್ರೈಟರ್ ಆದಂತ ಯೋಗೇಶ್ ಅವರು ದಯಮಾಡಿ ವೇದಿಕೆ ಮೇಲೆ ಬರಬೇಕು. ಯೋಗೇಶ್ ಅವ್ರಿಗೊಂದು ಜೋರಾದ ಚಪ್ಪಾಳೆ ಕೊಡೋಣ. vijayakarnataka ಮುಖ್ಯ ಸಂಪಾದಕರಾದ ಶ್ರೀ ಸುದರ್ಶನ್ ಚನ್ನಂಗಿಹಳ್ಳಿಯವರು ಹಾಗೂ ಕಾಳಿಚರಣ್ ರವರು ದಯಮಾಡಿ ವೇದಿಕೆ ಮೇಲೆ ಬಂದು ಯೋಗೇಶ್ ಅವರಿಗೆ ಈ ನೆನಪಿನ ಕಾಣಿಕೆಯನ್ನ ನೀಡಬೇಕಾಗಿ ವಿನಂತಿಸ್ಕೊಳ್ತೇನೆ. ಯೋಗೇಶ್ ಅವರೇ, ತಮ್ಮ ಸಪೋರ್ಟ್ಗೆ ಬಹಳಷ್ಟು ಆಭಾರಿಗಳಾಗಿದ್ದೇವೆ. ತಮಗೆ ಅನಂತ ಅನಂತ ಹೃದಯ ತುಂಬಿದ ಧನ್ಯವಾದಗಳು. ಒಂದು ಜೋರಾದ ಚಪ್ಪಾಳೆ ಬರ್ಲಿ ಯೋಗೇಶ್ ಅವರಿಗೆ. ಹಾಗೂ ವಿಬಿನಿ ಮೀಡಿಯಾ ಪ್ರೊಪ್ರೈಟರ್ ಆದಂತಹ ಶ್ರೀ ಕುಮಾರ್ ಅವರು ದಯಮಾಡಿ ವೇದಿಕೆ ಮೇಲೆ ಬರಬೇಕು. ಕುಮಾರ್ ಅವರಿಗೂ ಸಹ ಅನಂತ ಅನಂತ ಧನ್ಯವಾದಗಳು. ಕುಮಾರ್ ಅವರಿಗೆ ಒಂದು ಚಪ್ಪಾಳೆಯನ್ನ ಕೊಡೋಣ. ಇಂತಹ ಬೃಹದಾಕಾರವಾದಂತಹ ದೊಡ್ಡ ದೊಡ್ಡ ಕಾರ್ಯಕ್ರಮಗಳಾಗ್ಬೇಕಾದ್ರೆ ಅದಕ್ಕೆ ಸಾಕಷ್ಟು ಜನ ಸೇರಿರ್ತಾರೆ, ಸಾಕಷ್ಟು ಜನ ಕೊಲಾಬ್ರೇಟ್ ಆಗಿರ್ತಾರೆ. ಅಂತಹ ಎಲ್ಲರೂ ಸೇರಿ ಒಗ್ಗೂಡಿದಾಗ ಮಾತ್ರ ಇಂತಹ ಒಂದು ದೊಡ್ಡ ಕಾರ್ಯಕ್ರಮವನ್ನ ಮಾಡ್ಲಿಕ್ಕೆ ಸಾಧ್ಯ. ಸೊ ಹಾಗಾಗಿ ಇವರೆಲ್ಲರಿಗೂ ಸಹ ನಮ್ಮ ಅನಂತ ಅನಂತ ಧನ್ಯವಾದಗಳು. ಮತ್ತೊಮ್ಮೆ ನಮ್ಮೆಲ್ಲ ಸ್ಪಾನ್ಸರ್ಗೂ ಕೂಡ ಅನಂತ ಅನಂತ ಹೃದಯ ತುಂಬಿದ ಧನ್ಯವಾದಗಳನ್ನ ಹೇಳ್ತಾ ಕಾರ್ಯಕ್ರಮದ ಮುಂದಿನ ಭಾಗ.
ಮೋಟಿವೇಶನಲ್ ಸ್ಪೀಚ್ ಕೇಳಿದ್ವಿ, ಜಾದುವನ್ನ ನೋಡಿದ್ವಿ. ಈಗ ಒಂದಷ್ಟು ಹರಟೆ, ಒಂದಷ್ಟು ಹಾಸ್ಯ. ಅದಕ್ಕೆ ಹಾ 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 ಅಂತೀವಿ. ಹಾಡು, ಹರಟೆ ಹಾಗೂ ಹಾಸ್ಯ ಇವೆಲ್ಲ ಒಂದೇ ವೇದಿಕೆಯಲ್ಲಿ ಬಂದ್ರೆ ಎಷ್ಟು ಅದ್ಭುತವಾಗಿರುತ್ತೆ ಅಲ್ವಾ? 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 ಅಲ್ವಾ?
ತೋರುತ್ತಾ
ಓಕೆ, ಹಾಗಿದ್ರೆ ತಮ್ಗೆಲ್ಲ ಒಂದು ಪ್ರಶ್ನೆ ಕೇಳಲಾ?
ಹೆಜ್ಜೆ ಕಾಲ್ಗಳ ಧ್ವನಿಯ ತೋರುತ್ತಾ ಹೆಜ್ಜೆಯ ಮೇಲೊಂದು ಹೆಜ್ಜೆಯ ನಿಕ್ಕುತ್ತ ಗೆಜ್ಜೆ.